ಆ, ಈ ದಿನ ಎರಡು ವಿಚಾರವಾಗಿ ನಿಮ್ಗೆ ಈ ಪ್ರೆಸ್ ಮೀಟ್ ಅನ್ನ ನಾವು ಕರೆದಿದ್ದೀವಿ. ಮೊದಲನೇದಾಗಿ, ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಹಿಸ್ಟ್ರಿಯಲ್ಲೇ one of the highest drug seizures in, you can say, any district in Karnataka. Generally ನಾವು ಈ ಮಾತ್ರದನ್ನ ಸಿಟಿಗಳಲ್ಲಿ ನೋಡ್ತೀವಿ. ಬೆಂಗಳೂರು ಸಿಟಿ ಆಗಿರ್ಬೋದು, ಇಲ್ಲ ಮಂಗಳೂರು ಸಿಟಿ ಆಗಿರ್ಬೋದು, ಎರಡೇ ಜಾಗದಲ್ಲಿ ನಾವು ಈ ಮಾತ್ರದಲ್ಲಿ ಆ, ನೋಡೋದು. ಆ ಆ ಒಂದು ಆ, ಆ- ಆ ಅಷ್ಟು ಕ್ವಾಂಟಿಟಿನ ನಾವು ನಮ್ಮ ಕೋಲಾರ ಜಿಲ್ಲೆಯಲ್ಲೇ we have seized. ನಮ್ಮ ಹೋರಾಟ ಅಗೇನ್ಸ್ಟ್ ಡ್ರಗ್ಸ್ ಏನು ನಾವು ಮೊದಲಿಂದಾನು ಹೇಳ್ಕೊಂತ ಬಂದಿದ್ದೀವಿ, ಅದನ್ನ ಈ ಒಂದು ವಿಚಾರವಾಗಿ ನಿಮಗೆ ನಾನು ಈ ಕೇಸ್ ಮುಖಾಂತರ ನಾವು ಮಾಡ್ತಿರೋ ಕೆಲಸದ ಬಗ್ಗೆ ನಿಮಗೆ ತಿಳುವಳಿಕೆಯನ್ನು ನೀಡೋಣ, ನಿಮಗೆ ತಿಳ್- ತಿಳಿಸೋಣ ಅಂತ. ಆ, ಈ ಒಂದು ಕೇಸಲ್ಲಿ ಸುಮಾರು ಎಂಟುನೂರು ಆರು ಗ್ರಾಮ್ ಎಂ ಡಿ ಎಂ. ಕೋಲಾರಲ್ಲಿ ಹಲವಾರು ಬಾರಿ ನಾವೆಲ್ಲರಿಗೂ ಹೇಳಿದಾಗ ಕೇವಲ ಗಾಂಜಾ ಅಲ್ದೇನೆ ಇತರ ಡ್ರಗ್ಸ್ಗಳ ಬಗ್ಗೆನೂ ಆ, ನಮ್ಗೆ ಗ್ರೌಂಡ್ ಅಲ್ಲಿ ಒಂದ್ ಸ್ವಲ್ಪ ಇನ್ಫಾರ್ಮೇಶನ್ ಅನ್ನ ಸಿಗ್ತಾ ಇತ್ತು. ನೀವುಗಳು ಬಂದು ನಮ್ಗೆ ಯಾವಾಗ ಅದ್ರ ಬಗ್ಗೆ ಹೇಳ್ತಾ ಇದ್ವಿ. ಆ ಜಾಲವನ್ನೇ ನಾವು ಭೇದಿಸುತ್ತಾ ಹೋದಾಗ ಹೋದ ತಿಂಗಳು ನಾವು ಒಂದು ಐವತ್ತು ಗ್ರಾಮ್ ಸೀಜರ್ ಕಲ್ಪೇಟೆ ಸ್ಟೇಷನ್ ಮಾಡಿದ್ವಿ. ಆ, ಶಿವು ಅನ್ನೋ ಒಬ್ಬ ಆರೋಪಿಯನ್ನ ನಾವು ಪಿಕಪ್ ಮಾಡಿದ್ವಿ. ಈ ತಿಂಗಳು ನಾವು ಒಬ್ಬ ಮೊಹಮ್ಮದ್ ಸೈಯದ್ ಫಕ್ರಾನ್ ಅನ್ನೋ ಒಬ್ಬ ವ್ಯಕ್ತಿಯನ್ನ, ಇವನು ಮೂಲತಃ ಬಂದ್ಬಿಟ್ಟು ಕೆ ಜಿ ವಾಸ ಸೋಲದೇವನಹಳ್ಳಿಯಲ್ಲಿ ಲಿಮಿಟ್ಸ್. ಸೊ ಇವರನ್ನ ನಾವು ಇಲ್ಲಿ ಅಪ್ರಿಹೆಂಡ್ ಮಾಡಿದ್ದೀವಿ. ಅವನು ಮೇನು ಈ ಬೇರೆ ಒಬ್ಬ ಇತರೆ ರಾಷ್ಟ್ರದ ವ್ಯಕ್ತಿಯಿಂದ ಆ, ಈ ಮಾದಕ ವಸ್ತುವನ್ನ ತಗೊಂಡು, ಕಡಿಮೆ ರೇಟ್ಗೆ ತಗೊಂಡು, ಮತ್ತೆ ಈ ಸಣ್ಣ ಸಣ್ಣ ಪ್ಯಾಕೆಟ್ ನ ಮಾಡಿ ಅವನು ಇದನ್ನ ಮಾರೋದಕ್ಕೆ ಬರ್ತಾ ಇದ್ದ. ಇ- ಇಲ್ಲಿ ಈ ಒಂದು ಆಪರೇಷನ್ ಅನ್ನ ನಾವು ಆ, ನಮ್ಮ ಸೈಬರ್ ಕ್ರೈಮ್ ಮತ್ತೆ ನಾರ್ಕೋಟಿಕ್ಸ್ ವಿಂಗ್ ಕಡೆಯಿಂದಾನೇ ಪ್ಲಾನ್ ಅನ್ನ ಮಾಡಿ, ಫಾಲೋ ಅಪ್ ಮಾಡಿಸಿ ಇದನ್ನ ಆ, ಈ ಒಂದು ಪ್ರಕರಣವನ್ನ ಭೇದಿಸಿದ್ದೀವಿ. ಆ, ಸದ್ಯಕ್ಕೆ ನಾವು ಸೈಯದ್ ಫುಕ್ರಾನ್ ಅನ್ನ ಅರೆಸ್ಟ್ ಮಾಡಿದೀವಿ. ಆ, ಇದರಲ್ಲೇ ಮತ್ತೆ ಇನ್ನು ಯಾರು ಮೇನ್ ಕಿಂಗ್ ಪಿನ್ ಗಳಿದೆ, ಅವರು ಕೂಡ ನಾವು ಜಾಲವನ್ನ ಆ, ಬೀಸಿದ್ದೀವಿ. ಆದಷ್ಟು ಬೇಗ ಅವ್ರನ್ನು ಕೂಡ ನಾವು ಅರೆಸ್ಟ್ ಮಾಡ್ತೀವಿ. ಸೊ ಇಲ್ಲಿ ಎಂಟುನೂರು ಗ್ರಾಮ್ ಎಂಟುನೂರ ಆರು gram M D M A ನಾವು ಸೀಸ್ ಮಾಡಿದ್ದು. ಇದರ ವ್ಯಾಲ್ಯೂ ಬಂದ್ಬಿಟ್ಟು ಸುಮಾರು ಐವತ್ತು ಲಕ್ಷ ವ್ಯಾಲ್ಯೂ ಇದೆ. ಆಮೇಲೆ ಇದ್ರ ಜೊತೆಗೆ ಅವನು ಯಾವ ಬೈಕ್ ಅಲ್ಲಿ ಬಂದು ಆ, ಮಾಡ್ತಾ ಇದ್ದ, ಅದನ್ನು ಕೂಡ ನಾವು ಒಂದು ಕೆ ಟಿ ಎಂ ಬೈಕ್ ಅನ್ನ ಮಾಡ್ಕೊಂಡಿದ್ದೀವಿ, ಸೀಸ್ ಮಾಡಿದ್ದೀವಿ. ಇಲ್ಲಿ ನಾವು ನೋಡ್ಕೋಬೇಕಾಗಿರೋದು ಕಾಲೇಜ್ ಏರಿಯಾ ಮತ್ತೆ ಕೈಗಾರಿಕಾ ಏರಿಯಾಗಳಲ್ಲಿ ಅವನು ಇದನ್ನ ಕೊಡ್ತಾ ಇದ್ದ ಅಂತ ಅವನು ಮೇನ್ಲಿ ಹೇಳ್ತಾನೆ. ಇಂಡಸ್ಟ್ರಿಯಲ್ ಏರಿಯಾ ಮತ್ತೆ ಕಾಲೇಜ್ ಏರಿಯಾಗಳಲ್ಲಿ ಕೊಡ್ತಾ ಇದ್ದ ಅಂತ. ಆ, ಅದನ್ನೇ ನಾವು ಒಂದು ಇನ್ಫಾರ್ಮೇಶನ್ ಮೇಲೆನೆ ನಾವು ಈ ಒಂದು ಆಕ್ಟಿವ್ ಆಗಿ ಫಾಲೋ ಮಾಡಿ ಆ, ಸದ್ಯಕ್ಕೆ able to apprehend.